ನಮಸ್ತೆ sir, welcome to today live program. Kannada Rajyotsava ಶುಭಾಶಯಗಳು ಸರ್. ಹೇಗಿದ್ದೀರಿ ಆಫ್ಟರ್ ಲಾಂಗ್ ಟೈಮ್? ಊಟ ಆಯ್ತಾ ಸರ್? ನಾಗೇಶ್ ಸರ್, ಊಟ ಆಯ್ತಾ? ಹೇಗಿದ್ದೀರಿ? Hi Madhu, welcome to today live program. Thank you, first like, thank you. ಊಟ ಆಯ್ತಪ್ಪ? ಹಾಂ, ಊಟ ಆಯಿತು. ಡ್ಯೂಟಿನಲ್ಲಿ ಬ್ಯುಸಿಯಾಗಿದೆ ಮೇಡಮ್. ಹೌದಾ ಸರ್? ಆರಾಮಿದ್ದೀರಾ ಸರ್? ಮಧು, ಏನು ಊಟನಪ್ಪ? ನಂದು ಊಟ ಆಯಿತು. ಕಡಲೆ ಬಟಾಣಿ ಮತ್ತು ಕಡಲೆಕಾಳು ಸಾಂಬಾರು, ರೈಸ್. ನಂದು ಊಟ ಆಯಿತು ಸರ್. ಯಾಕೆ ಮಧು ಲೇಟ್ ಆಗಿದೆ ಇವತ್ತು? ಸಂಜೀವ್ ಇವತ್ತು ಲೈವ್ ಇದಕ್ಕೆ ಕ್ವಿಜ್ ಮಾಡಲ್ವಂತೆ, ಊರಿಗೆ ಹೋಗೋರಂತೆ. Thank you sir, thank you. Madhu, Rajyotsava ಶುಭಾಶಯಗಳು.
ಯಾರೂ ಇಲ್ಲ ಮಧು, ಒಂದು ಹಾಫ್ ಆನ್ ಅವರ್ ಲೈವ್ ಮಾಡ್ತೀನಿ ಅಷ್ಟೇ. ನಾನು ಸ್ವಲ್ಪ ಬ್ಯುಸಿ ಇದ್ದೆ. ನಾಗೇಶ್ ಸರ್, ಲೈವ್ಗೆ ಒಂದು ಲೈಕ್ ಕೊಡಿ. ಏನು ಊಟ ಸರ್? ಮಧು, ನಿಮ್ಮದೇನಪ್ಪ ಊಟ? Thank you Madhu, thank you so much. Four member ಸೈಡಲ್ಲಿ ಇದ್ದಾರೆ. ಎಲ್ರಿಗೂ ಕೂಡ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಎಲ್ರದ್ದು ಊಟ ಆಯಿತಾ? ಮತ್ತು ಮುಕ್ಕಾಲು ಟೈಮ್ ಕೊಡಿ ಮೇಡಮ್, ನಾನೇ ಮಾಡ್ತೀನಿ. ಇರಲಿ ಮಧು, ಇವತ್ತು ಆಬ್ಸೆಂಟ್ ಮಾಡೋಣ. ಕರ್ನಾಟಕ ರಾಜ್ಯೋತ್ಸವ ಶುಭಾಶಯಗಳು. Thank you Nagesh sir, ನಿಮಗೂ ಕೂಡ ಧನ್ಯವಾದಗಳು. ನಿಮಗೂ ಕೂಡ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ಅವಾಗೇ ಹೇಳಿದೆ ಸರ್, ನೀವು ಕೇಳಿಸ್ಕೊಂಡಿಲ್ಲ ಅನಿಸುತ್ತೆ. ಹದಿಮೂರು ಜನ ಇದ್ದೀರಾ. ಎಲ್ರಿಗೂ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ದಯವಿಟ್ಟು ಎಲ್ಲರೂ ಲೈವ್ಗೆ ಒಂದು ಲೈಕ್ ಕೊಡಿ. ಯಾರೆಲ್ಲ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಆಗಿ. ನಾಗೇಶ್ ಸರ್, ಡೆಲ್ಲಿನೇನಾ ಡ್ಯೂಟಿ? ಓಕೆ ಮಧು, ಜನ ಬಂದರೆ ಮಾಡೋಣ, ಜನ ಬರಲ್ವಲ್ಲ ಅದಕ್ಕೆ ಬೇಡ ಅಂತ ಸುಮ್ಮನೆ ಅದೇ. ಲೈಕ್ ಡನ್ ಸಿಸ್ಟರ್, ಕನ್ನಡ ರಾಜ್ಯೋತ್ಸವ ಶುಭಾಶಯ. Wow sister, B M melody sister ಬಂದರು. Hi sister, welcome to today live program. ಹೇಗಿದ್ದೀರಿ ಸಿಸ್ಟರ್? ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು ತಮಗೂ ಕೂಡ. ಆರಾಮಿದ್ದೀರಾ ಸಿಸ್ಟರ್? ತುಂಬ ದಿನ ಆಯಿತು ನೀವು ಬರ್ತಿಲ್ಲ. ನಿಮ್ದು ಯಾವುದು ನೋಟಿಫಿಕೇಷನ್ನು ನನಗೆ ಬರ್ತಾ ಇಲ್ಲ ಸಿಸ್ಟರ್. ಯಾವ್ದಾದ್ರು ನನ್ನ ಸ ರೀಸೆಂಟ್ ವಿಡಿಯೋ ನೋಡಿ ಕಾಮೆಂಟ್ ಮಾಡಿ, ನಾನು ನಿಮ್ಮ ಚಾನಲ್ ನೋಡ್ತೀನಿ. ನಿಮ್ಮ ಹಾಡು ಕೇಳಿ ತುಂಬ ದಿನ ಆಗಿದೆ, ನಾನು ಮಿಸ್ ಮಾಡ್ಕೊಂಡಿದ್ದೀನಿ. ದಯವಿಟ್ಟು ಯಾರೆಲ್ಲ ಇದ್ದೀರಾ ಲೈಕ್ ಕೊಡಿ. ಮಾಡ್ತಿದ್ದೀನಿ ಸಿಸ್ಟರ್, ಪ್ರತಿದಿನ ಇರುತ್ತೆ ಒಂಬತ್ತುವರೆಯಿಂದ ಹನ್ನೆರಡು ಗಂಟೆ ಪ್ರತಿದಿನ ರಾತ್ರಿ ಇರುತ್ತೆ. ಫ್ರೀ ಇದ್ದಾಗ ಯಾವಾಗಾರು ಮಧ್ಯಾಹ್ನ ಮಧ್ಯ ಹಿಂಗೆ ಮಾಡ್ತೀನಿ. ಅರೆ ನೈಟ್ ಕಂಪಲ್ಸರಿ ಇರುತ್ತೆ ರಾತ್ರಿ ಟೈಮ್. ರವಿ ಸರ್ ಬಂದರು. ನಮಸ್ತೆ Ravi sir, welcome to today live program. Rajyotsava ಶುಭಾಶಯಗಳು ತಮಗೆ. ಎಂಟು ಜನ ಐಡಲ್ ಇದ್ದೀರಾ.
ನನ್ನ ಮಗ ಬಿಗ್ ಬಾಸ್ ಎಂಜಾಯ್ ಮಾಡ್ತಾ ಇದ್ದಾನೆ. ರವಿ ಸರ್ ಫಸ್ಟ್ ಟೈಮ್ ಬಂದಿದ್ದೀರಾ ಅನ್ಸುತ್ತೆ ನನ್ನ ಲೈವ್ಗೆ, ಧನ್ಯವಾದಗಳು. Thank you. Eleven member ಸೈಡಲ್ಲಿದ್ದೀರಾ. ಸಿಕ್ಕೇ ಇಲ್ಲ ಲೈವು ಯಾಕೆ ಯಾಕೆ ಸಿಸ್ಟರ್? ಇಲ್ಲ, ಪ್ರತಿದಿನ ಇರುತ್ತೆ. ಯಾವಾಗೂ ಒಂದು ದಿವಸ ಹುಷಾರಿಲ್ಲದೆ ಇದ್ದಾಗ ಅಬ್ಸೆಂಟ್ ಮಾಡಿದೆ ಅಷ್ಟೆ. ಎವರಿ ಡೇ ಇರುತ್ತೆ. ಅದು ಮಾನಿಟೈಸ್ ಆದಮೇಲೆ ತುಂಬ ಜನ ಹಾಗೆ ಅಂತಿದ್ದಾರೆ, ಯಾಕೆ ಅಂತ ಗೊತ್ತಿಲ್ಲ. ಕೆಲವು ನೋಟಿಫಿಕೇಶನ್ ಬರ್ತಿಲ್ಲ ಬರ್ತಿಲ್ಲ ಅಂತ. ಹೌದಾ? Thank you sister. ಊಟ ಏನು ತಿಂದ್ರಪ್ಪ? ಚಾನಲ್ ಮಾನಿಟೈಸೇಷನ್ ಆಯಿತಾ ಸಿಸ್ಟರ್ ನಿಮ್ಮದು? ಮೋನ ಆಯಿತಾ? ಹೌದಾ? ಹಾಲ್ ನೋಟಿಫಿಕೇಶನ್ ಇಷ್ಟು ಇಟ್ಕೊಳ್ಳಿ ನೋಡೋಣ. ಮೋನ ಆಯಿತಾ ನಿಮ್ಮ ಚಾನಲ್ಲು? ಯಾಕೆ ಸಿಸ್ಟರ್, ಎಷ್ಟು ವಾಚ್ ಅವರ್ ಆಗಿದೆ? ವಾಚ್ ಅವರ್ ಎಷ್ಟಿದೆ? ನಾವು ತುಂಬ ಸ್ಟ್ರಗಲ್ ಪಟ್ವಿ ಸಿಸ್ಟರ್. ಅಷ್ಟೇನಾ? ಇನ್ನು ವಿಡಿಯೋಗಳು ಹಾಕಿ, ಶಾರ್ಟ್ಸ್ ಹಾಕಿ ಸ್ವಲ್ಪ. ಶಾರ್ಟ್ಸಲ್ಲೇನು ವಾಚ್ ಅವರ್ ಬರಲ್ಲ, ಲಾಂಗ್ ವಿಡಿಯೋಗಳು ಹಾಕಿ ಸ್ವಲ್ಪ ಲೈವ್ ಮಾಡಿ. ನೀವೆಲ್ಲ ನನಗೇನು ಮೊದಲೇ ಮಾಡಿರೋದಲ್ವ ಚಾನಲು? ಎಷ್ಟು ದಿವಸ ಆಗಿದೆ ಚಾನಲ್ ಮಾಡಿ? ಒನ್ ಇಯರ್ ಒನ್ ಇಯರ್ ಆಯಿತಾ? ಲೆಸ್ ಆಗ್ತಿದೆ. ಲೆಸ್ ಮಾಡ್ಕೋಬೇಡಿ, ಕಂಟಿನ್ಯೂ ವೀಡಿಯೋಸ್ಗಳು ಹಾಕಿ. ನಾನು ಆಫ್ ಮೋನೋ ಮಾಡೋಣ ಅಂತ ಟ್ರೈ ಮಾಡಿದೆ. ಆಫ್ ಮೋನೋ ಆದ ತಕ್ಷಣ ಹಿಂದೆನೇ ನನಗೆ ಕಂಪ್ಲೀಟ್ ವಾಚ್ ಅವರ್ ಆಗಿಬಿಡ್ತು, ಫೋರ್ ತೌಸಂಟು. ಫೋರ್ ತೌಸಂಡ್ ಆದಮೇಲೆ ನಾನು ಎಷ್ಟು ಫೋರ್ ತೌಸಂಡ್ ಟೂ ಹಂಡ್ರೆಡ್ ಎಷ್ಟೋ ಆಗಿತ್ತು ನಾನು ಮಾಡಿದಾಗ.
ಇನ್ನೂ ಪಿನ್ ಬಂದಿಲ್ಲ ಸಿಸ್ಟರ್, ಮೆಂಬರ್ಶಿಪ್ ತಗೋಬೇಕು. ಮತ್ತು ಇದು ಸೂಪರ್ ಚಾಟ್ಸ್ ಇದೆಲ್ಲ ಇದೆಲ್ಲ ಡಾಲರ್ ಕಂಪ್ಲೀಟ್ ಆಗಬೇಕು. ಇರಲಿ ಬಿಡಿ, ಟೈಮ್ ಪಾಸ್ಗೆ ವೈಟಿ. ಹೌದಾ? ಹಾಕ್ತೀರಿ ವಿಡಿಯೋನ, ಒಂದಲ್ಲ ಒಂದಿನ ಆಗುತ್ತೆ, ತಲೆ ಕೆಡ್ಸ್ಕೋದು ಬೇಡ. ಬಟ್ ನಾವು ಒಂದು ಸೆವೆನ್ ಮಂತ್ಸು ಸ್ವಲ್ಪ ಎಫರ್ಟ್ ಹಾಕ್ಬೇಕಾಗಿ ಬಂತು. ಅರೆ ಮಾಡಿಬಿಟ್ಟಿದ್ದೀವಿ, ಪಿನ್ ಬಂದುಬಿಡ್ಲಿ ಅಂತ ಅಷ್ಟೆ. ಆಮೇಲೆ ಯಾವಾಗಾರು ಮಾಡ್ಬೋದಲ್ಲ, ಯಾವುದೇ ಟಾಸ್ಕ್ ಇರಲ್ಲ, ಆರಾಮ್ಸೆ ನಮ್ಗೆ ಆದಾಗ ಮಾಡ್ಬೋದು. ಪಿನ್ ಬರೋವರೆಗೆ ಸ್ವಲ್ಪ ಎಫರ್ಟ್ ಹಾಕಬೇಕು. ನಮಗೆ ನಿಮ್ಮ ಹಾಗೆ ಚೆನ್ನಾಗಿ ಮಾತಾಡೋಕ್ಕೆ ಬರಲ್ಲ. ಅಯ್ಯೋ ಸಿಸ್ಟರ್, ಏನಿದು ಈ ಥರ ಹೇಳ್ಬಿಟ್ರಿ? ನೀವು ಒಳ್ಳೆ ಸಿಂಗರ್ ಇದ್ದೀರಿ, ಒಳ್ಳೆ ವಾಯ್ಸ್ ಇದೆ, ಯಾಕೆ ಹಂಗೆ ಅನ್ಕೋತೀರಿ? ಇವಾಗ ಟೆನ್ ಡಾಲರ್ ಆಗಿದೆ ಸಿಸ್ಟರ್, ಅಪ್ಲೈ ಮಾಡಬೇಕು. ನೆನ್ನೆ ಮೇಲ್ ಬಂದಿದೆ ಅಪ್ಲೈ ಮಾಡಿ ಅಂತ. ಫಾರ್ಟಿ ಫೈವ್ ಡೇಸ್ ಇದೆಯಂತೆ, ಅಪ್ಲೈ ಮಾಡಿ ಅಂತೇಳಿ ಮೇಲ್ ಬಂದಿದೆ. ಸ್ವಲ್ಪ ಇನ್ನೊಂದು ಟೆನ್ ಡೇಸ್ ಬಿಟ್ಕ ಮಾಡೋಣ ಅಂತ ಸುಮ್ಮನೆ ಅದೇ. ಟ್ವೆಲ್ ಏನೋ ಡಾಲರ್ ಇದೆ, ಸ್ವಲ್ಪ ಇನ್ನು ಸ್ವಲ್ಪ ಹೋಗಲಿ ಅಂದ್ಬಿಟ್ಟು, ಇನ್ನು ಫಾರ್ಟಿ ಫೈವ್ ಡೇಸ್ ಇದೆಯಲ್ಲ, ಸ್ವಲ್ಪ ಆಗಲಿ ಅಂತ. ಏ ಹಂಗೇನಿಲ್ಲ ಸಿಸ್ಟರ್, ನಿಮ್ಮ ವಾಯ್ಸ್ ನಂಗೆ ತುಂಬ ಇಷ್ಟ, ಅದರಲ್ಲಿ ನಿಮ್ಮ ಸಿಂಗಿಂಗ್ ಅಂತೂ ಸೂಪರ್. ಲಾಂಗ್ ವಿಡಿಯೋ ಮಾಡಿ ಹಾಕಿ ಸಿಸ್ಟರ್, ಆಗ ವ್ಯೂಸ್ ಬರಲ್ಲ, ಅದು ಇದು ತಲೆನೇ ಕೆಡ್ಸ್ಕೋಬೇಡಿ. ವೈಟಿನಲ್ಲಿ ಯಾವಾಗ ವೈರಲ್ ತಗೊಳುತ್ತೆ ಅಂತ ಹೇಳೋಕ್ಕಾಗಲ್ಲ ಸಿಸ್ಟರ್. ನಂದು ಮಾ ಮೋನೋ ಆಗೋ ಹತ್ರ ಹತ್ರದಲ್ಲಿ ವೈರಲ್ ಆಯಿತು ಚಾನಲ್ಲು. ಅಯ್ಯೋ ಸಿಸ್ಟರ್, ಇಲ್ಲ ಇಲ್ಲ, ಹಂಡ್ರೆಡ್ ಅಲ್ಲಪ್ಪ, ಟೆನ್ ಡಾಲರ್ ಆದರೆ ಪಿನ್ ಬರುತ್ತೆ. ಅರ್ನಿಂಗ್ಸ್ ಬರೋಕ್ಕೆ ಹಂಡ್ರೆಡ್ ಡಾಲರ್ ಬರಬೇಕು. ಇವು ವೈಟಿ ಪಿನ್ ಬರೋದಕ್ಕೆ ಟೆನ್ ಡಾಲರ್ ಆದರೆ ಸಾಕು. ಹಂಡ್ರೆಡ್ ಇನ್ನೂ ಬೇಕು ಸಿಸ್ಟರ್, ಮಿನಿಮಮ್ಮು ಸಿಕ್ಸ್ ಮಂತ್ ಆರು ಬೇಕು ನನ್ನ ಪ್ರಕಾರ ಹಂಡ್ರೆಡ್ ಕಂಪ್ಲೀಟ್ ಆಗೋಕ್ಕೆ. ಅಥವಾ ಈಗ ಆಗ್ತಿರಂಗೆ ಆಗಿದ್ರೆ ಬೇ ಒಂದು ಫೈವ್ ಮಂತಲ್ಲೂ ಆಗ್ಬೋದು, ಹೇಳೋಕ್ಕಾಗಲ್ಲ. ಹಾಂ ಹೌದು ಹೌದು.
ಈಗ ತ್ರೀ ಫೋರ್ ಡೇಸಿಂದ ಫಾಸ್ಟ್ ಆಗಿದೆ. ಸೊ ಆ ಥರ ಆಗಿಬಿಟ್ರೆ ಓಕೆ. ವಿಡಿಯೋ ನೋಡೋರು ಬೇಕು, ಇಲ್ಲಾಂದರೆ ಮೆಂಬರ್ಶಿಪ್ ತಗೊಳ್ಳೋರು ಬೇಕು ಅಷ್ಟೆ. ಎರಡೂ ಇನ್ಕ್ಲೂಡ್ ಆಗ್ತಾ ಹೋಗುತ್ತೆ. ನಾನಂತೂ ಸುಮ್ಮನೆ ವಿಡಿಯೋಗಳು ಹಾಕ್ತಾ ಇರ್ತೀನಿ, ಯಾವುದ್ರಲ್ಲಾರು ಕಂಪ್ಲೀಟ್ ಆಗಲಿ ಅಂತ. ಬರಬಾರ್ದಿತ್ತು, ಇಳಿದು ಬಿಟ್ಟಿದ್ದೀವಿ ನೀರೊಳಗಡೆ. ಚಳಿಯೋ ಮಳೆಯೋ ಗಾಳಿನೋ ಈಜು ಬಿಡಬೇಕು, ದಡ ಸೇರಿಬಿಡ್ಬೇಕು, ಇಲ್ಲಾಂದರೆ ಹೋಗ್ಬಾರ್ದು. ಏನಂತೀರಿ ಸಿಸ್ಟರ್? ಜನರು ಈಗ ಸ್ವಲ್ಪ ಬಿಗ್ ಬಾಸ್ ಬಂದಿದೆಯಲ್ಲ, ಬರೋದು ಕಡಿಮೆ ಆಗಿಬಿಟ್ಟಿದ್ದಾರೆ. ನನಗೆ ಮ್ಯಾಕ್ಸಿಮಮ್ ಹಂಡ್ರೆಡ್ ವ್ಯೂಸ್ ಅಷ್ಟೆ ಬರುತ್ತೆ ಬರುತ್ತೆ ಸಿಸ್ಟರ್. ನಾವು ಅಷ್ಟರಿಂದನೇ ನೋಡಿ, ಈಗ ನಾನು ನಿನ್ನೆ ಹಾಕಿದ್ದೀನಿ ಶಾರ್ಟ್ಸ್ ವಿಡಿಯೋನ, ಅದು ಒಂದೂವರೆ ಸಾವಿರ ಒಂದು ವ್ಯೂಸ್ ಬಂದಿದೆ. ಇನ್ನೊಂದು ನೆನ್ನೆ ಸುಮ್ಮನೆ ನೆನ್ನೆ ಸಂಜೆ ಹಾಕಿದ್ದೆ ಎಂಟೂವರೆ ಒಂಬತ್ತು ಗಂಟೆಲೇನೋ, ತಕ್ಷಣ ಒಂದು ಅಷ್ಟೊತ್ತಿಗೆ ಅದು ಫೋರ್ ತೌಸಂಡ್ ತ್ರೀ ಹಂಡ್ರೆಡ್ ಎಷ್ಟೋ ಬಂತು. ಅದು ಹೇಳೋಕ್ಕಾಗಲ್ಲ ಮ ಸಿಸ್ಟರ್. ಇವತ್ತು ಬಂದ್ಬಿಟ್ಟು, ಈಗ ನೆನ್ನೆ ಬಂತು, ಇವತ್ತು ಹಾಕಿದ್ದೀವಿ, ಬಂದೇ ಇಲ್ಲ. ಸೊ ಹಂಗೆ ಬಂದಿಲ್ಲ ಅಂತ ಡಿಸಪಾಯಿಂಟು ಆಗಬಾರ್ದು, ಬಂದಾಗ ಹಿಗ್ಲೂಬಾರ್ದು. ಸೊ ಎರಡೂ ನಾವು ಮ್ಯಾನೇಜ್ ಮಾಡ್ಕೋಬೇಕು. ಒಂದೊಂದು ವೀಡಿಯೋಗೆ ಬರುತ್ತೆ ಹನ್ನೆರಡು ಸಾವಿರ, ಹತ್ತು ಸಾವಿರ ಹಿಂಗೆ ಬಂದಿದೆ. ಒಂದೊಂದು ತುಂಬ ಚೆನ್ನಾಗಿರುವಾಗ್ತಾಗ ಬರೋದೇ ಇಲ್ಲ, ತಲೆನೇ ಕೆಡ್ಸ್ಕೋಬಾರ್ದು. ನಾನು ಬಿಗ್ ಬಾಸ್ ನೋಡಲ್ಲ, ಕಬಡ್ಡಿ ನೋಡ್ತೀನಿ. ಹೌದಾ? ನಾನು ಬಿಗ್ ಬಾಸ್ ನೋಡಲ್ಲ, ನಮ್ಮ ಮಗ ನೋಡ್ತಾನಷ್ಟೆ. ಸ್ವಲ್ಪ ಶಾರ್ಟ್ಸ್ಗಳು ಹಾಕಿ. ಶಾರ್ಟ್ಸ್ ವಿಡಿಯೋ ಹಾಕೋದ್ರಿಂದ ಒಂದು ನಿಮಿಷ ಹದಿನೈದು ಸೆಕೆಂಡ್ಸು ಈ ಥರದ್ದು ಮೂವತ್ತು ಸೆಕೆಂಡ್ಸದು ವಿಡಿಯೋಗಳು ಹಾಕೋದ್ರಿಂದ ಸ್ವಲ್ಪ ಸಬ್ಸ್ಕ್ರೈಬ್ಗಳಾಗ್ತದೆ. ಒಂದಲ್ಲ ಒಂದಿನ ಆಗುತ್ತೆ, ನಿರಾಸೆ ಆಗಬೇಡಿ. ಊಟ ಏನು ತಿಂದ್ರಿ ಸಿಸ್ಟರ್?
ಶಾರ್ಟ್ಸು ವಾಚ್ ಕೌಂಟ್ ಆಗಲ್ಲ ಅಲ್ವಾ? ಹಾಗೆ ಶಾರ್ಟ್ಸ್ ಹಾಕಿ ಹಾಕೋಕ್ಕೆ ಬೇಜಾರು. ಏನಿಲ್ಲ ಸಿಸ್ಟರ್, ಕೌಂಟ್ ಆಗಲ್ಲ, ಬಟ್ ನಿಮಗೆ ಸಬ್ಸ್ಕ್ರೈಬರ್ ಸಿಗ್ತಾರೆ ಅಲ್ಲಿ. ಮತ್ತು ಶಾರ್ಟ್ಸ್ ವಿಡಿಯೋದಲ್ಲಿ ನಿಮಗೆ ಕಂಟಿನ್ಯೂ ವ್ಯೂವರ್ಸ್ ಸಿಗ್ತಾರೆ. ಆ ಕಂಟಿನ್ಯೂ ವ್ಯೂವರ್ಸೇ ನೀವು ಯಾವುದೋ ಒಂದು ಐದು ನಿಮಿಷದ ವೀಡಿಯೋ ನಾವು ಒಂದು ನಿಮಿಷ ನೋಡಿದ್ರು ನಿಮಗೆ ಶಾರ್ಟ್ಸಲ್ಲಿ ನೋಡೋರೆ ಒಂದು ನಿಮಿಷ ನೋಡಿದ್ರೆ ನಿಮಗೆ ವಾಚ್ ಅವರ್ ಬರುತ್ತಲ್ಲ. ಆ ಕ್ಯಾಲ್ಕುಲೇಷನಲ್ಲಿ ಮಾಡಿ. ನೀರು ಶಾರ್ಟ್ಸ್ನ ಅಷ್ಟು ನಾವು ಕಡೆಗಣಿಸಂಗಿಲ್ಲ. ವಾಚ್ ಅವರ್ ಬರಲಿಲ್ಲ ಅಂದರೆ ಬೇಡ, ವ್ಯೂವರ್ಸ್ ಬರ್ತಾರೆ, ಸಬ್ಸ್ಕ್ರೈಬರ್ ಆಗ್ತಾರೆ. ಮತ್ತು ಡೈಲಿ ನಿಮ್ಮದು ರೊಟೇಟ್ ಆಗ್ತಾ ಇರುತ್ತಲ್ಲ ವೀಡಿಯೋಗಳು, ಜನರಿಗೆ ಸುಲಭವಾಗಿ ಸಿಗ್ತಾ ಇರುತ್ತೆ ನಿಮ್ಮ ಚಾನಲ್ಲು. ನಾವು ಯಾವತ್ತೋ ಒಂದು ದಿವಸ ಹಾಕಿದ್ರೆ ಅದು ಜನರಿಗೆ ರೀಚ್ ಆಗಲ್ಲ ಸಿಸ್ಟರ್. ನಾನು ಎಷ್ಟೇ ಬ್ಯುಸಿ ಇರಲಿ, ಒಂದು ದಿವಸಕ್ಕೆ ಎರಡು ಮೂರು ಶಾರ್ಟ್ಸ್ ಅಂತೂ ಹಾಕೇ ಹಾಕ್ತೀನಿ. ಲಾಂಗ್ ವಿಡಿಯೋ ಹಾಕ್ತೀನೋ ಬಿಡ್ತೀನೋ, ಶಾರ್ಟ್ ಅಂತೂ ಹಾಕೇ ಹಾಕ್ತೀನಿ. ಅದು ಮೂರು ಬರಲಿ. ನಾನು ನೋಡಿ ಇವತ್ತು ವ್ಯೂಸೇ ಬಂದಿಲ್ಲ, ತಲೆ ಕೆಡಿಸ್ಕೊಂಡಿಲ್ಲ. ನಾನು ಹಾಕ್ಬೇಕಾ ಹಾಕ್ಬಿಟ್ಬಿಡ್ತೀನಿ. ಚಪಾತಿ ಅಲಸಂದೆ ಗಸಿನಾ? Okay okay. ಹಾಕಿ ವಿಡಿಯೋಗಳು ಕಂಟಿನ್ಯೂ ಹಾಕಿ. ಅದು ಬರುತ್ತೋ ಬಿಡುತ್ತೋ, ಯಾವಾಗ ಕ್ಲಿಕ್ ಆಗುತ್ತೆ ಬೈಟಿ ಹೇಳೋಕ್ಕಾಗಲ್ಲ. ನೀವು ಹಾಕ್ತಾ ಹೋಗಿ ಸುಮ್ಮನೆ. ನಾಗೇಶ್ ಸರ್ ಇದ್ದೀರಾ? ಮಧು ಇದೆಯಪ್ಪ? ಹಾಂ, ಬರೋದಿದೆ ಸಿಸ್ಟರ್. ಮೋಸ್ಟ್ಲಿ ಮುಂದಿನ ತಿಂಗಳು ಬರ್ಬೋದು ಅನಿಸುತ್ತೆ. ನವೆಂಬರ್ ಈ ಅದೇ ಈ ತಿಂಗಳೇ ನವೆಂಬರ್ ಎಂಡಿಂಗ್ ಇಲ್ಲಾಂದರೆ ಡಿಸೆಂಬರ್ ಫಸ್ಟ್ ವೀಕ್ ಹಿಂಗೆ. ಬನ್ನಿ ಸಿಸ್ಟರ್ ಮಂಡ್ಯ ಕಡೆ ನೀವು. ನಿಮ್ಮ ನಂಬರ್ ಇಲ್ಲ ನನ್ನ ಹತ್ರ. ಇನ್ಸ್ಟಾಗ್ರಾಮಲ್ಲಿ ರಾಣಿ ಚಂದ್ರಶೇಖರ್ ಟೂ ಅಂತ ಇದೆ, ಅಲ್ಲಿ ಕನೆಕ್ಟ್ ಆಗಿ ನಾನು ನಂಬರ್ ಕೊಡ್ತೀನಿ ನಿಮಗೆ. ಇಂಗ್ಲೀಷಲ್ಲಿದೆ ನೋಡಿ, ರಾಣಿ ಚಂದ್ರಶೇಖರ್ ಟೂ ಅಂತ. ಮಕ್ಕಳೆಲ್ಲ ಚೆನ್ನಾಗವ್ರ?
ದೇಹ ಜೀರ್ಣವಾಯಿತಾ, ಧನ ದಾಹ ಜೀರ್ಣವಾಗದು. ಕೃಷ್ಣ ಸಾಂಗ್ ಹಾಕಿದ್ದೀನಿ ನೋಡಿ ಸಿಸ್ಟರ್. ಹಾಂ, ನೋಡ್ತೀನಿ ಸಿಸ್ಟರ್. ಒಂದು ನಂದು ರೀಸೆಂಟ್ ವಿಡಿಯೋ ಕಾಮೆಂಟ್ ಹಾಕಿ, ನಾನು ನಿಮ್ಮದು ಚಾನಲ್ ಸರ್ಚ್ ಮಾಡ್ತೀನಿ. ಹಾಕ್ತಾ ಹೋಗಿ ನೀವು. ತಮ್ನೇಲ್ ಸ್ವಲ್ಪ ಚೆನ್ನಾಗಿ ಮಾಡಿ ಹಾಕಿ. ಹೌದಾ, ನಾನು ನೋಡ್ತೀನಿ ಸಿಸ್ಟರ್, ನೋಡ್ತೀನಿ. ನಂದೇನಾಗ್ಬಿಟ್ಟಿದೆ ಇವಾಗ, ನಾನು ಒಂದು ಐದು ಜಿಲ್ಲೆಗಳಿಗೆ ನಾನು ಕೆಲಸ ಮಾಡ್ತಾಯಿದ್ದೀನಿ. ಹಂಗಾಗಿ ವಿಪರೀತ ಬ್ಯುಸಿ ಆಗಿಬಿಟ್ಟಿದ್ದೀನಿ ಸಿಸ್ಟರ್. ಹಂಗಾಗಿ ನಾನು ನನ್ನ ಚಾನಲ್ ಕಡೆನೂ ಹೆಚ್ಚು ಗಮನ ಕೊಡ್ತಾಯಿಲ್ಲ, ಬೇರೆಯವ್ರದ್ದು ನೋಡಿಲ್ಲ. ಖಂಡಿತ ನೋಡ್ತೀನಿ. ನೋಡಿ, ಒಂದು ಬಿಗ್ ಬಾಸ್ ಇದೆಯಲ್ಲ, ಯಾರೂ ಬಂದಿಲ್ಲ ಇವತ್ತು. ಏನು ಸ್ಪೆಷಲ್ ನಿಮ್ಮ ನಮ್ಮದು? ನನ್ನ ಊಟನ ಸಿಸ್ಟರ್? ಊಟ ಬಂದು ಕಡಲೆಕಾಳು ಮತ್ತು ಬಟಾಣಿ ಮಿಕ್ಸಿಂಗ್ದು ಸ ಮಸಾಲ ಸಾಂಬಾರು ಮಾಡಿದ್ದೆ, ಮತ್ತು ರೈಸ್ ಮಾಡಿದ್ವಿ. ನಾನು ಬೆಳಿಗ್ಗೆ ಆರು ಗಂಟೆಗೆ ಬೆಂಗಳೂರಿಗೆ ಹೋಗೋದಿದೆ, ನಮ್ಮ ರಿಲೇಟಿವ್ ಮದುವೆ ಇದೆ. ಓ ಹೌದಾ, ಸುಳ್ಯ ಹೋಗ್ತೀರಾ?
ತ್ರೀ ಮೆಂಬರ್ಸ್ ಇದ್ದೀರಾ ಐಡಲ್ಲಿ, ಪ್ಲೀಸ್ ಲೈವ್ಗೆ ಒಂದು ಲೈಕ್ ಕೊಡಿ.
ಅಣ್ಣ ಮಾತಾಡೋದು ಒಂದ್ ರೀತಿ ಆಗಿರುತ್ತೆ, ಬಟ್ ಜಗಳ ಆಡೋದು ಒಂದ್ ರೀತಿ ಇರುತ್ತೆ. ಬಟ್ ಜಗಳ ಆಡ್ಬೇಕಾದ್ರೆ ಅವರು ಜಗಳ ಆಡ್ತಿದ್ದಾರೆ ಅಂತ ಅನ್ಸಲ್ಲ, ಡಾನ್ಸ್ ಮಾಡ್ಕೊಂಡೆ ಮಾತಾಡ್ತಾರೆ. ಎಲ್ಲೋ ಒಂದ್ ಕಡೆ ಕಲಾವಿದರನ್ನ ನೇಯಿಸುವಂತದ್ದು ಮತ್ತೆ ಅರ್ಥಪಡಿಸುವಂತ ಮಾತು ಅಂತ ಹೇಳೋದು ದೊಡ್ಡ ಎನರ್ಜಿ.
Thank you sister.
ಮಾತಾಡ್ಬೇಕಾದ್ರೆ ಅನೇಕ ಜನ ನನ್ನ ಹತ್ರನೂ ಚರ್ಚೆ ಮಾಡಿದ್ರು, ಬಟ್ ಇವತ್ತು ಯಾಕೆ ಕೂತ್ಕೊಂಡು ಆ ರೀತಿ ಹೇಳ್ತಾರೆ ನನಗೆ ಗೊತ್ತಿಲ್ಲ. ನಿಮ್ಮನ್ನೆಲ್ಲ ಹೀಗೆ ಹಾಗೆ ಅಂತ ಲಿಟ್ರಲಿ ತುಂಬಾ ಮತ್ತೆ ತುಂಬಾ ಡಿಫರೆನ್ಸ್ ಇರುತ್ತೆ. ಲಿಟ್ರಲಿ ಚಪ್ಪಲಿನ ನಾನೇ ಇದು ನನಗೆ ಇವಾಗ ಯಾಕೆ ಸೆನ್ಸಿಬಲ್ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ.
ಓಕೆ, ಇವತ್ತು ಬಿಗ್ ಬಾಸ್ ಇರೋದ್ರಿಂದ ಯಾರೂ ಬರಲ್ಲ ಅಂತ ಗೊತ್ತಾಯಿತು. ಸೊ ನಾನು ಮಾಡಬಾರ್ದು ಅಂತಿದ್ದೆ, ರಾಜ್ಯೋತ್ಸವಕ್ಕೆ ವಿಶ್ ಮಾಡೋಕ್ಕೋಸ್ಕರ ಮಾಡಿದೆ. ಸೊ ಇಷ್ಟೊತ್ತು ಲೈವ್ಗೆ ಸಪೋರ್ಟ್ ಮಾಡಿದ ಸರ್ವರಿಗೂ ಕೂಡ ಧನ್ಯವಾದಗಳು. ಸಿಸ್ಟರ್, ಹತ್ತುವರೆಗಿರುತ್ತೆ ಕ್ವಿಜ್ಜು, ಪ್ರತಿದಿನ ಇರುತ್ತೆ. ಒಂಬತ್ತುವರೆಗೆ ಲೈವ್ ಸ್ಟಾರ್ಟ್ ಆಗುತ್ತೆ, ಹತ್ತುವರೆಯಿಂದ ಹನ್ನೊಂದುವರೆ ತನಕ ಕ್ವಿಜ್ ಇರುತ್ತೆ. ಬನ್ನಿ ಬಿಡುವು ಮಾಡ್ಕೊಂಡು. ಇವತ್ತು ಬರಬೇಕಾದಷ್ಟು ಎಲ್ಲೋ ಹೊರಗಡೆ ಹೋಗ್ತಿದಾರಂತೆ. ಅದೇ ನಮ್ಮ ಇನ್ನೊಬ್ಬರು ಮಧು ಅನ್ನೋರು ಮಾಡ್ತೀವಿ ಅಂದರು. ಪಾಪ ನಾನು ಬೆಳಗ್ಗೆನೇ ಹೋಗ್ಬೇಕಲ್ಲ ಬೆಂಗಳೂರಿಗೆ, ಅದಕ್ಕೆ ಇವತ್ತು ಕ್ವಿಜ್ ಮಾಡಲ್ಲ. Thank you sister, thank you. ಬನ್ನಿ, ಪ್ರತಿದಿನ ಇರುತ್ತೆ. ಸಾರಿ ಸಿಸ್ಟರ್, ಇವತ್ತು ಕ್ವಿಜ್ ಮಾಡ್ತಾಯಿಲ್ಲ. ಸೊ ಇಷ್ಟೊತ್ತು ಕ್ವಿಜ್ಗೆ ಸಾರಿ ಇಷ್ಟೊತ್ತು ಲೈವ್ಗೆ ಸಪೋರ್ಟ್ ಮಾಡಿದ ಸರ್ವರಿಗೂ ಕೂಡ ಧನ್ಯವಾದಗಳು. Thank you Melody sister, good night, ಶುಭರಾತ್ರಿ.